ನಮಸ್ಕಾರ ಆತ್ಮೀಯರೇ, Media House Kannadaಗೆ ಸ್ವಾಗತ. ಹಿರಿಯ ನಟಿ ಕಮಲಮ್ಮ ನಮ್ಮ ನಿಮ್ಮನ್ನೆಲ್ಲ ಅಗಲಿ 4 ದಿನ ಆಗೋಯ್ತು. ಸಂಜೆ ವೇಳೆ ಸಾವನ್ನಪ್ಪಿದ್ರಿಂದ 1ನೇ ತಾರೀಕು ಅಂತ್ಯಕ್ರಿಯೆ ಮಾಡೋದಕ್ಕೆ ಕುಟುಂಬಸ್ಥರು ನಿರ್ಧರಿಸಿದ್ರು. ಕುಟುಂಬಸ್ಥರು ಅಂದ್ರೆ ಕಮಲಮ್ಮಗೇನು ಮಕ್ಳಿರ್ಲಿಲ್ಲ, ಗಂಡ ಸಂಸಾರ ಅನ್ನೋದು ಇರ್ಲಿಲ್ಲ. ಬದುಕಿನುದ್ದಕ್ಕೂ ಒಬ್ಬಂಟಿ ಜೀವನ ನಡೆಸಿದ ಹೆಣ್ಮಗಳು ಇವರು. ಇವರ ಬಗ್ಗೆ ಏನೇನೋ ಸುದ್ದಿ ಹಬ್ಸಿದ್ರಂತೆ, ಪ್ರಾಯದ ವಯಸ್ಸಲ್ಲಿ ಸಂಬಂಧಿಕರೇ ಏನೇನೋ ಮಾತನಾಡದ್ರಂತೆ. ಈ ಬಗ್ಗೆ ಸ್ವತಃ ಕಮಲಮ್ಮನವರೇ ಹೇಳ್ಕೊಂಡು ಕಣ್ಣೀರು ಹಾಕಿದ್ರು. ಅದನ್ನೆಲ್ಲ ಮುಂದೆ ಹೇಳ್ತಾ ಹೋಗ್ತೀವಿ. ಕಮಲಮ್ಮ ದೊಡ್ಡ ನಟಿಯಾಗಿ ಗುರುತಿಸಿಕೊಳ್ಳದೇ ಇದ್ರು ಕನ್ನಡ ಸಿನಿಮಾ ರಂಗಕ್ಕೆ ತಮ್ಮನ್ನ ತಾವು ಅರ್ಪಿಸಿಕೊಂಡಿದ್ರು. ಅಣ್ಣವರ ಕಾಲದಿಂದಲೂ ನಟಿಯಾಗಿದ್ದವರು ಇವರು. ತನ್ನೋರು ಅನ್ನೋರೆ ದಿಕ್ಕಿಲ್ಲದಂತಿದ್ದ ಕಮಲಮ್ಮಗೆ ನಟನೆಯೇ ಎಲ್ಲ ಆಗಿತ್ತು. ಕಲಾವಿದರೇ ನನ್ನ ಕುಟುಂಬ ಅನ್ಕೊಂಡು ಬದುಕ್ತಾ ಇದ್ರು. ಅಕ್ಟೋಬರ್ 1ನೇ ತಾರೀಕು ನಟಿ ಕಮಲಮ್ಮ ಅವರ ಅಂತ್ಯಕ್ರಿಯೆ ನಡೆಸಲಾಯಿತು. ಹಿಂದಿನ ದಿನ ಸಾವನ್ನಪ್ಪಿದ್ರಿಂದ ಒಂದಿಡೀ ದಿನ ಮೃತದೇಹವನ್ನ ಹಾಗೆ ಇಟ್ಟಿದ್ರು. ಯಾರಾದ್ರೂ ಬಂಧು ಬಳಗದವರು ಅಥವಾ ಸಿನಿಮಾ ರಂಗದವರು ಬಂದು ಅಂತಿಮ ದರ್ಶನ ಪಡೀಲಿ ಅನ್ನೋ ಕಾರಣಕ್ಕೆ ಕೊನೆಗೆ ಕಳೆದ ಬುಧವಾರ ಚಾಮರಾಜಪೇಟೆಯ ಚಿತಾಗಾರದಲ್ಲಿ ಅಂತ್ಯ ಸಂಸ್ಕಾರ ನಡೆಸಲಾಯಿತು. ದುರಂತ ಅಂದ್ರೆ ಮಧ್ಯಾಹ್ನದವರೆಗೂ ಕಮಲಮ್ಮ ಅವರ ಪಾರ್ಥಿವ ಶರೀರವನ್ನ ಹಾಗೆ ಇಟ್ರೂ ಕೂಡ ಯಾರೊಬ್ರು ಹತ್ತಿರ ಬರ್ಲಿಲ್ಲ. ಹಿರಿಯ ಜೀವಕ್ಕೊಂದು ಶ್ರದ್ಧಾಂಜಲಿ ಹೇಳೋಣ, ಇಷ್ಟು ವರ್ಷ ಬಣ್ಣದ ಬದುಕಲ್ಲೇ ಇದ್ದವರ ಅಂತಿಮ ದರ್ಶನ ಪಡೆಯೋಣ ಅಂತ ಯಾರೊಬ್ರು ಸುಳಿಯಲಿಲ್ಲ. ಕಮಲಮ್ಮನವರು ಸುಮಾರು 15ರಿಂದ 20 ಸೀರಿಯಲ್ನಲ್ಲಿ ನಟಿಸಿದ್ರು. 60ರಿಂದ 100 ಸಿನಿಮಾ ಮಾಡಿದ್ರು. ಈಗೀಗೆಲ್ಲ 3-4 ಸಿನಿಮಾದಲ್ಲಿ ಸಣ್ಣ ಪುಟ್ಟ ಪಾತ್ರ ಮಾಡಿದ್ರೇನೆ ತಾವೊಬ್ಬ ದೊಡ್ಡ ಕಲಾವಿದ್ರು ಅಂದ್ಕೊಳ್ತಾರೆ. ಅಂತಹದ್ರಲ್ಲಿ ಎಷ್ಟು ಸಿನಿಮಾ ಧಾರಾವಾಹಿಯಲ್ಲಿ ನಟಿಸಿದ್ರು ಕೂಡ ಕಮಲಮ್ಮಗೆ ಕೊನೆ ಗಳಿಗೆಯಲ್ಲಿ ಒಂದೊಳ್ಳೆ ಬೀಳ್ಕೊಡುಗೆ ಸಿಗ್ಲಿಲ್ಲ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ನಟಿ ಕಮಲಮ್ಮ ತಾವು ಸಾಯೋವರೆಗೂ ಒಬ್ಬಂಟಿಯಾಗೇ ಬದುಕಿದವರು. ತಾಯಿ ಇದ್ದಾಗ ತಾಯಿಯ ನೆರಳು ಬಿಟ್ಟು ಹೋಗ್ತಾ ಇರ್ಲಿಲ್ಲ. ಅಮ್ಮ ಹೇಳಿದ್ದೇ ವೇದವಾಕ್ಯ ಅನ್ನುವಂತಿದ್ರು. ತಾಯಿ ತೀರ್ಕೊಂಡ ಮೇಲೆ ತನ್ನೋರು ಅನ್ನೋರು ಯಾರೂ ಇರ್ಲಿಲ್ಲ. ಅಕ್ಕಂದಿರು ಬಿಟ್ರೆ ಬೇರೆ ಸಂಬಂಧವೇ ಇರ್ಲಿಲ್ಲ. ವಯಸ್ಸಿರೋವರೆಗೂ ಒಬ್ಬಂಟಿಯಾಗೇ ಇದ್ರು. ಕಷ್ಟ ಬರ್ಲಿ ಸುಖ ಇರಲಿ ಎಲ್ಲವನ್ನ ತಾವೇ ನುಂಗಿಕೊಳ್ತಾ ಇದ್ರು. ಆದ್ರೆ ಇತ್ತೀಚೆಗೆ ಅಂದ್ರೆ ಸುಮಾರು 6-7 ವರ್ಷದ ಹಿಂದೆ, ಅಂದ್ರೆ ಈ ಹೆಮ್ಮಾರಿ ಕಾಯಿಲೆ ಸೋಕುದ್ಮೇಲೆ ಅಕ್ಕನ ಮಗಳೇ ಸ್ವಂತ ಮಗಳಂತೆ ನೋಡ್ಕೊಳ್ಳೋದಕ್ಕೆ ಶುರು ಮಾಡಿದ್ರು. ಚಿಕ್ಕಮ್ಮನ ಸಂಪೂರ್ಣ ಜವಾಬ್ದಾರಿಯನ್ನ ಅವರೇ ನೋಡ್ಕೊಳ್ತಾ ಇದ್ರು. ಸಾಯೋ ಹಿಂದಿನ ದಿನದವರೆಗೂ ಕಮಲಮ್ಮಗೆ ಇದ್ದಿದ್ದು ಒಂದೇ ಒಂದು ಕೊರಗು, ನಾನಿಷ್ಟು ವರ್ಷ ಬಣ್ಣದ ಬದುಕಲ್ಲಿ ಇದ್ರು ನನ್ನವರು ಅನ್ನೋದು ಯಾರೂ ಇಲ್ವಾ ಅನ್ನೋದು. ಯಾಕಂದ್ರೆ ಕಮಲಮ್ಮ ಅವರ ಪರಿಸ್ಥಿತಿ ತೀರಾ ಹದಗೆಟ್ಟಿದೆ ಅಂದಾಗ್ಲೂ ಯಾರೂ ಬರ್ಲಿಲ್ಲ. ಕಷ್ಟದ ಸಮಯದಲ್ಲಂತೂ ಯಾರೊಬ್ರು ಸಹಾಯ ಮಾಡ್ಲಿಲ್ಲ. ಹಿರಿಯ ಜೀವ ಹೇಗಿದೆ ಅಂತಾನೂ ಕಣ್ಣೆತ್ತಿ ನೋಡ್ಲಿಲ್ಲ. ಸಹಾಯ ಮಾಡ್ದವರು ಅಂದ್ರೆ ಉಮಾಶ್ರೀ ಹಾಗೂ ಗಿರಿಜಾ ಲೋಕೇಶ್, ಜೊತೆಗೆ ಗಟ್ಟಿಮೇಳ ಸೀರಿಯಲ್ನ ರಕ್ಷಾ ಕುಟುಂಬ. ಇವರಿಗೆ ನಾನ್ ಯಾವತ್ತೂ ಚಿರಋಣಿ ಅಂತ ಕಮಲಮ್ಮ ಅವರೇ ಹಲವು ಬಾರಿ ಹೇಳ್ಕೊಂಡಿದ್ರು. ಆದ್ರೆ ಕಮಲಮ್ಮ ಇನ್ನಿಲ್ಲ ಅನ್ನೋ ಸುದ್ದಿ ಗೊತ್ತಾದಾಗ ಯಾರೂ ಕೂಡ ಅಂತಿಮ ದರ್ಶನಕ್ಕೆ ಬರ್ಲಿಲ್ಲ. ಸಿನಿಮಾ ರಂಗದವರಾಗ್ಲಿ ಅಥವಾ ಕಿರುತೆರೆಯ ಕಲಾವಿದರಾಗ್ಲಿ ಯಾರೂ ಕೂಡ ಕಮಲಮ್ಮ ಅವರ ಮೃತದೇಹ ನೋಡೋದಿಕ್ಕೆ ಬರ್ಲಿಲ್ಲ. ಕಮಲಮ್ಮ ಇದ್ದಾಗ ನೀವು ನಮ್ಮ ತಾಯಿ ಇದ್ದಂತೆ ಅಂತ ಅದೆಷ್ಟೋ ಮಂದಿ ಹೇಳಿದ್ರು. ನೀವು ನಮ್ಮ ಅಜ್ಜಿ ಅಂತ ಅದೆಷ್ಟೋ ಮಂದಿ ಬಾಯಿ ತುಂಬಾ ಕರೀತಿದ್ರು. ಆದ್ರೆ ಸತ್ತಾಗ ಯಾರೂ ಕೂಡ ನಾಲ್ಕ್ ಹನಿ ಕಣ್ಣೀರು ಹಾಕೋದಿಕ್ಕೂ ಬರ್ಲಿಲ್ಲ. ಯಾರೋ ಒಬ್ರು ತೀರ್ಕೊಂಡಿದ್ದಾರೆ, ನಾವ್ಯಾಕೆ ಹೋಗೋದು ಅನ್ನೋ ರೇಂಜ್ ನಲ್ಲೇ ದೂರ ತಳ್ಬಿಟ್ರು. ಹೀಗಾಗಿ ಯಾರೊಬ್ರು ಇಲ್ಲದಂತೆ ಅನಾಥ ಶವದಂತೆ ಅಂತಿಮ ಸಂಸ್ಕಾರ ಮಾಡ್ಲಾಯಿತು. ಆತ್ಮೀಯರೇ, ಕಮಲಮ್ಮ ಸ್ವಲ್ಪ ಚೆನ್ನಾಗಿದ್ದಾಗ ಅಂದ್ರೆ ಒಂದೆರಡು ತಿಂಗಳ ಹಿಂದೆ ತಮ್ಮ ಜೊತೆ ಕೆಲಸ ಮಾಡಿದವರಿಗೆ ಆಗಾಗ ಕರೆ ಮಾಡ್ತಾ ಇದ್ರಂತೆ. ಅವರಿಗೆ ಎಲ್ರ ಜೊತೆಗೂ ಮಾತನಾಡಬೇಕು ಅನ್ನೋ ಆಸೆ, ಹಳೆ ದಿನಗಳನ್ನ ನೆನಪಿಸಿಕೊಳ್ಬೇಕು ಅನ್ನೋ ಭಯಕ್ಕೆ. ಹೀಗಾಗಿ ತಮ್ಮ ಜೊತೆ ಕೆಲಸ ಮಾಡ್ದವರಿಗೆಲ್ಲ ಫೋನ್ ಮಾಡ್ತಾ ಇದ್ರಂತೆ. ಆದ್ರೆ ಯಾರೂ ಕೂಡ ಫೋನ್ ರಿಸೀವ್ ಮಾಡ್ತಾ ಇರ್ಲಿಲ್ಲ. ಎಲ್ಲಿ ಫೋನ್ ಎತ್ತಿದ್ರೆ ದುಡ್ಡು ಕೇಳ್ತಾರೋ, ಎಲ್ಲಿ ಹಣ ಕೊಡ್ಬೇಕಾಗುತ್ತೋ ಅನ್ನೋ ಕಾರಣಕ್ಕೆ ಅದೆಷ್ಟೋ ಮಂದಿ ಇವರ ಫೋನನ್ನೇ ರಿಸೀವ್ ಮಾಡ್ತಾ ಇರ್ಲಿಲ್ವಂತೆ. ಈ ವಿಷಯವನ್ನ ಸ್ವತಃ ಕಮಲಮ್ಮ ಅವರೇ ಹೇಳ್ಕೊಂಡು ಕಣ್ಣೀರ್ ಹಾಕಿದ್ರು. ನನಗೆ ಹಣ ಕೊಡೋದು ಬೇಡ, ನಾಲ್ಕು ಮಾತು ಖುಷಿಯಾಗಿ ಮಾತನಾಡಿ ಸಾಕು ಅಂದಿದ್ರು. ಜೀವನದುದ್ದಕ್ಕೂ ಒಬ್ಬಂಟಿಯಾಗಿದ್ದ ಜೀವ ಸತ್ತು ಮೇಲೂ ಕಣ್ಣೀರ್ ಹಾಕೋದಿಕ್ಕೆ ನಾಲ್ಕು ಜನ ಇಲ್ಲದಂತೆ ಒಬ್ಬಂಟಿಯಾಗಿ ಹೋಗಿದೆ. ಆತ್ಮೀಯರೇ, ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.